ನೀವು ಉದ್ದೇಶ ಅಂತ ಹೇಳಿದ್ರಿ. ಯೇಸು ಕ್ರಿಸ್ತನು ಅದ್ಭುತ ಕಾರ್ಯಗಳನ್ನ ಮಾಡೋದಕ್ಕೆ ಮುಖ್ಯವಾದ ಉದ್ದೇಶ ಯಾವುದಾಗಿರಬಹುದು? ಅತಿ ಮುಖ್ಯವಾದದ್ದು.
ಹೌದು, ಇದನ್ನು ನಾವು ಗಮನಿಸಲೇಬೇಕು. ಯಾಕೆ ಎಂಬುದಾಗಿ ಹೇಳುವಾಗ, ಯೇಸು ಸ್ವಾಮಿ ಅದ್ಭುತ ಕಾರ್ಯ ಮಾಡುವಾಗ ಹೌದು, ದೇವರ ಮಹಿಮೆಗಾಗಿ ಮಾಡ್ದ, ಜನರಿಗೆ ಅಂದರೆ ತನಗೆ ಕೊಟ್ಟಿರುವಂಥ ಅಧಿಕಾರವನ್ನು ತೋರಿಸ್ಲಿಕ್ಕೆ ಮಾಡ್ದ, ಹೌದು, ಅನೇಕ ಜನರಿಗೆ ತನ್ನ ಒಂದು ಬೋಧನೆಯ ಸಾರಾಂಶವನ್ನು ತಿಳಿಸ್ಲಿಕ್ಕೆ ಮಾಡ್ದ, ಇದೆಲ್ಲ ಸರಿ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಆತನು ಅದ್ಭುತ ಕಾರ್ಯಗಳನ್ನು ಏನಕ್ಕೆ ಮಾಡ್ದೆ ಗೊತ್ತಾ? ಆತನೇ ಅದ್ಭುತ ಸ್ವರೂಪನೂ ಆಗಿದ್ದಾನೆ. ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ಆ ಮಗು ವರದ ಮಗನು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುದಾಗಿ ನಮಗೆ ಆ ವಾಕ್ಯ ಹೇಳುತ್ತೆ. ಆ ವಾಕ್ಯವನ್ನು ನೆರವೇರಿಸುವಂಥ ಜವಾಬ್ದಾರಿಯನ್ನು ಸ್ವಾಮಿ ಹೊತ್ತಿದ್ದಾನೆ. ಇಲ್ಲಿ ಎಲ್ಲ ಜನರು ಒಬ್ಬ ಮೆಸ್ಸಿಯನು ಬಂದು ನಮ್ಮನ್ನು ಕಾಪಾಡ್ತಾನೆ ಎಂಬುದಾಗಿ ಅವರು ಅಂದುಕೊಂಡಿದ್ದರು. ಆ ಮೆಸ್ಸಿಯನು ಈ ಅದ್ಭುತ ಸ್ವರೂಪನಾಗಿದ್ದಾನೆ. ಈ ಅದ್ಭುತ ಸ್ವರೂಪನು ನಮ್ಮೆಲ್ಲರ ರಕ್ಷಣೆಗೋಸ್ಕರ ಬಂದಾತ ಕರ್ತನು. ಅದಕ್ಕೋಸ್ಕರವೇ ಆತನು ಆ ಅದ್ಭುತ ಕಾರ್ಯಗಳನ್ನು ಮಾಡಲು ಶಕ್ತನಾಗಿದ್ದಾನೆ. ಯಾಕೆ ಅಂದರೆ ಆತನು ನನ್ನ ನಿಮ್ಮ ದೇವರು ಆಗಿದ್ದಾನೆ. ನನ್ನನ್ನು ನಿಮ್ಮನ್ನು ಕಾಯುವಾತನಾಗಿರ್ತಾನೆ. ನನ್ನನ್ನು ನಿಮ್ಮನ್ನು ಪ್ರತಿದಿನವೂ ನಮ್ಮ ಬಂಧನಗಳಿಂದ ಬಿಡಿಸುವಾತನಾಗಿರ್ತಾನೆ. ಅದಕ್ಕಾಗಿಯೇ ಆ ದಿನದಲ್ಲಿ ಜನರ ಮಧ್ಯೆ ಸೇವೆ ಮಾಡುವಾಗಲೂ ಈ ಅದ್ಭುತ ಕಾರ್ಯಗಳನ್ನು ಜನರ ಜೀವಿತದಲ್ಲಿ ಮಾಡಿದಂಥದ್ದನ್ನು ನಾವು ಕಾಣ್ತೇವೆ. ಅಲ್ಲಿಗೆ ಯೇಸು ಸ್ವಾಮಿ ಈ ಕಾರ್ಯಗಳನ್ನೆಲ್ಲ ಮಾಡುವಾಗ ಆತನಿಗೆ ಇದ್ದಂಥದ್ದು, ನಾನು ಈ ಲೋಕದ ರಕ್ಷಕನಾಗಿದ್ದೇನೆ, ಹಾಗಾಗಿ ಈ ಕಾರ್ಯಗಳನ್ನು ನಾನು ಮಾಡುವಾತನಾಗಿರ್ತೇನೆ. ನೋಡಿ, ನಾವು ಯಾವಾಗಲೂ ಯೇಸು ಸ್ವಾಮಿ ಅಥವಾ ಯಾರಾದರೂ ಒಂದು ಪ್ರಖ್ಯಾತಿಯಾಗಿರುವಂಥ ಮನುಷ್ಯನನ್ನು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಅವ್ರಿಗೆ ಕ್ರೆಡೆನ್ಷಿಯಲ್ಸ್ ಉಪಯೋಗಿಸ್ತೀವಲ್ಲ. ಇವಾಗ ಒಂದು ಸಣ್ಣ ಉದಾಹರಣೆ ತೆಗೆದುಕೊಳ್ಬೇಕಾದ್ರೆ, ಇವರು BA ಮಾಡಿದ್ದಾರೆ, MA ಮಾಡಿದ್ದಾರೆ, PhD ಮಾಡಿದ್ದಾರೆ, 2 ಡಾಕ್ಟರೇಟನ್ನು ತೆಗೆದುಕೊಂಡಿದ್ದಾರೆ, ಒಂದು 20 ವರ್ಷದಿಂದ ಈ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಇವರ ಮಧ್ಯದಲ್ಲಿ. ಆದರೆ ಈ ಒಂದು ಅದ್ಭುತ ಸ್ವರೂಪನಾಗಿರುವಂಥ ಯೇಸುವನ್ನ ಸ್ನಾನಿಕನಾದ ಯೋಹಾನನು ಯೋಹಾನನ ಸುವಾರ್ತೆಯಲ್ಲಿ ಯಾವ ರೀತಿ ಪರಿಚಯ ಮಾಡ್ತಾನೆ ಗೊತ್ತಾ? 1ನೇ ಅಧ್ಯಾಯ 29ನೇ ವಚನ ಯೋಹಾನನ ಸುವಾರ್ತೆ. ಆ ವಾಕ್ಯದಲ್ಲಿ ಹೇಳುತ್ತೆ, ಇಗೋ ಯಜ್ಞಕ್ಕೆ ನೇಮಿಸಿದ ಕುರಿ, ಲೋಕದ ಪಾಪವನ್ನ ಹೊತ್ತುಕೊಂಡು ಹೋಗುವಾತನು ಎಂಬುದಾಗಿ ಯೋಹಾನನು ಪರಿಚಯ ಮಾಡ್ತಾನೆ. ಅಲ್ಲಿಗೆ ಸ್ವಾಮಿ ಅದ್ಭುತ ಕಾರ್ಯ ಮಾಡ್ತಾ ಇದ್ದಾನ, ಅದು ಸುಮ್ಮನೆ ಟೈಮ್ ಪಾಸ್ಗಲ್ಲ. ಅಯ್ಯೋ ಇವಾಗ ನಿಮ್ ಕಷ್ಟ ಇದೆಯಾ, ನಾನು ಬಗೆಹರಿಸ್ಬಿಡ್ತೇನೆ, ಇಲ್ಲ. ಮುಂದಿನ ಕಾಲದಲ್ಲಿಯೂ ಸಹ ನಿಮಗೆ ಎಲ್ಲ ರೀತಿಯಾದಂಥ ಬಿಡುಗಡೆ ಆಗಬೇಕು ಸರ್ವ ಬಂಧನಗಳಿಂದ. ಅದು ಕೇವಲ ದೇಹಕ್ಕೆ ಸಂಬಂಧಪಟ್ಟದ್ದಂತಲ್ಲ, ನಮ್ಮ ಆತ್ಮಗಳಿಗೆ ಸಂಬಂಧಪಟ್ಟಂಥ ಬಂಧನಗಳಿಂದಲೂ ವಿಮುಕ್ತಿ ಮಾಡಲು ಆತನು ಈ ಅದ್ಭುತ ಕಾರ್ಯಗಳನ್ನು ಮಾಡ್ತಾನೆ. ಮತ್ತೊಂದು ವಾಕ್ಯವನ್ನು ನಾನು ನಿಮ್ಮ ಮಧ್ಯದಲ್ಲಿ ಹಂಚಲು ನಾನು ಇಷ್ಟಪಡುತ್ತೇನೆ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 22ನೇ ವಚನವನ್ನು ನಾವು ನೋಡಿಕೊಳ್ಳುವಾಗ ವಾಕ್ಯ ಹೀಗೆ ಹೇಳುತ್ತೆ: ಇಸ್ರಾಯೇಲ್ ಜನರೇ, ನನ್ನ ಮಾತುಗಳನ್ನು ಲಾಲಿಸಿರಿ. ನಜರೇತಿನ ಯೇಸು ಇದ್ದಾನಲ್ಲ, ದೇವರು ನಿಮಗೂ ತಿಳಿದಿರುವಂತೆ ಆತನ ಕೈಯಿಂದ ಮಹತ್ತುಗಳನ್ನು, ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು ನಿಮ್ಮಲ್ಲಿ ನಡೆಸಿ ಆತನನ್ನು ತನಗೆ ಮೆಚ್ಚುಗೆಯಾದವನೆಂದು ನಿಮಗೆ ತೋರಿಸಿಕೊಟ್ಟನು. ಇಂತಹ ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ಎಂಬುದಾಗಿ ಹೇಳುವಾಗ ನಾನು ನೀವು ಆತನನ್ನು ನಿಜವಾದ ದೇವರು ಎಂಬುದಾಗಿ ಒಪ್ಪಿಕೊಳ್ಳಬೇಕು. ಆ ದೇವರು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುತ್ತಾನೆ ಅನ್ನುವಂಥದ್ದನ್ನು ಅಂಗೀಕರಿಸಬೇಕೆಂಬುದಾಗಿ ಆತನು ಈ ಎಷ್ಟೊಂದು ಅದ್ಭುತ ಕಾರ್ಯಗಳನ್ನು ಜನರ ಮಧ್ಯೆ ಇರಬೇಕಾದ್ರೆ ಮಾಡುವ ಆತನು ಆಗಿರ್ತಾನೆ.